ಕ್ವಶನ್ ನಂಬರ್ ಫೈವಲ್ಲಿ ಏನು ಕೇಳಿದ್ದಾನೆ ಅಂದರೆ ಐಸಾಸೆಲಸ್ ಟ್ರಪೀಸಿಯಂ ಅಂದರೆ ಏನು, ಕನ್ನಡದಲ್ಲಿ ಸಮದ್ವಿಬಾಹು ತ್ರಾಪಿಜ್ಯ ಅಂದರೆ ಏನು ಅಂತ ಕೇಳಿದ್ದಾನೆ, ಆಯಿತಾ? ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ. ಫಸ್ಟ್ ಆಪ್ಷನ್ ನೋಡಿ, ಆಲ್ ಸೈಡ್ಸ್ are equal. ಎಲ್ಲ ಸೈಡ್ಸು ಈಕ್ವಲ್ ಇದೆಯಾ? ಎಲ್ಲ ಸೈಡ್ಸು ಈಕ್ವಲ್ ಇಲ್ಲ. ಫಸ್ಟ್ ಆಪ್ಷನ್ನು ತಪ್ಪಿದೆ, ಆಯಿತಾ? Second option parallel sides are equal. Parallel sides ನೋಡಿ, ಇದೊಂದು ಇದೊಂದು ಎರಡು ಪ್ಯಾರಲಲ್ ಸೈಡ್ಸು, ಈ ಲೈನು ಈ ಲೈನ್ಗೆ ಪ್ಯಾರಲಲ್ ಆಗಿದೆ, ಆಯಿತಾ? ಇವೆರಡು ಈಕ್ವಲ್ ಇದೆಯಾ? ಇದೊಂದು ಲೆಂತ್ ಇದೆ, ಇದೊಂದು ಲೆಂತ್ ಇದೆ, ಆಯಿತಾ? ಇವೆರಡು ಈಕ್ವಲ್ ಇಲ್ಲ, ಸೈಡ್ಸು ಈಕ್ವಲ್ ಲೆಂತ್ ಇಲ್ಲ, ಆಯಿತಾ? ಸೆಕೆಂಡ್ ಆಪ್ಷನ್ನು ರಾಂಗ್ ಇದೆ. ಮೂರನೇ option non parallel sides are equal. ನೋಡಿ, ನಾನು ಇಟ್ಕೊಂಡಿದ್ದೀನಲ್ಲ, ಇದು ಮತ್ತು ಇದು ನಾನ್ ಪ್ಯಾರಲಲ್ ಸೈಡ್ಸು, ಇದು ಮತ್ತು ಇದು ನಾನ್ ಪ್ಯಾರಲಲ್ ಸೈಡ್ಸು ಎರಡು ಈಕ್ವಲ್ ಇದೆ, ಆಯಿತಾ? ನೋಡಿ ಆಯಿತು, ಇದು ಮತ್ತು ಇದು ಎರಡು ಈಕ್ವಲ್ ಇದೆ. ಇವೆರಡೂ ಬಾಹು ಈಕ್ವಲ್ ಇದ್ದರೆ ಇದನ್ನು ಐಸಾಸೆಲಸ್ ಟ್ರಪೀಸಿಯಂ.